ದಸರಾ ಹಬ್ಬದ ಶುಭಾಶಯಗಳು ಹಬ್ಬ ಜೋರಾಗಿ ಮಾಡಿ ತಾಯಿ ಚಾಮುಂಡೇಶ್ವರಿ ಆಶೀರ್ ಆಶೀರ್ವಾದ ತಮ್ಮೆಲ್ಲರ ಮೇಲೂ ಹಾಗೂ ನಮ್ಮೆಲ್ಲೂ ಇರಲಿ ಅಂತ ಹೇಳ್ತೀನಿ ಈ ಸಿನಿಮಾ ಈ ಸಿನಿಮಾದ ಸಕ್ಸಸ್ ಏನಿದೆ ಇದು ಸೆಲೆಬ್ರೇಟ್ ಆಗಿರೋದು ಪ್ರೇಕ್ಷಕರಿಗೆ ಸೊ ಇದೇನು ಸೂಪರ್ ಹಿಟ್ ಅಂತಿದೆಯೋ ಹಿಟ್ ಅಂತಿದೆಯೋ ಅದೆಲ್ಲ ಕನ್ನಡ ಕಲಾಭಿಮಾನಿಗಳಿಗೆ ಸಲಬೇಕಾ ಸಲಬೇಕಾಗಿರೋದು ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೆ ನಾನು ಫಸ್ಟು ಥ್ಯಾಂಕ್ಸ್ ಹೇಳಬೇಕಾಗಿರೋದು ನಮ್ಮ ಶ್ರೀನಿವಾಸ ರಾಜು ಅವರಿಗೆ ಮತ್ತೆ ನಮ್ಮ ಪ್ರಶಾಂತ್ ಅವರು ಶ್ರೀನಿವಾಸ್ ರಾಜು ಅವರು ಕೊಟ್ಟಂತಹ ಧೈರ್ಯ ನನಗೆ ಪ್ರತಿ ದಿನ ಅವರು ಹೇಳ್ತಿದ್ದ ರೀತಿ ಪ್ರೂವ್ ಮಾಡಬೇಕು ಇವತ್ತು ನೀವು ನಾವು ಫಸ್ಟು ಎಲ್ಲರೂ ಹೇಳಿದರು ಫಸ್ಟು ಸಾಂಗ್ನ ಅವ್ರು ರಿಲೀಸ್ ಮಾಡಿದ್ದು ಮೈಸೂರಲ್ಲಿ ಮೈಸೂರಿಂದ ಹೋದ್ವಿ ನೆಕ್ಸ್ಟ್ ಡೇ ನಾನು ಡೈರೆಕ್ಟರ್ ಜೊತೆ ಮಾತಾಡಬೇಕಾದ್ರೆ ಅವ್ರು ಹೇಳಿದ್ರು ಸರ್ ಫಿಫ್ಟಿ ಡೇಸ್ ಫಂಕ್ಷನ್ ನಾವು ಮೈಸೂರು ಥಿಯೇಟ್ರಲ್ಲೇ ಸೆಲೆಬ್ರೇಟ್ ಮಾಡಬೇಕು ಸರ್ ಸೊ ಅವತ್ತೇ ಅಂದರು ನೀಟಾಗಿ ನಾವು ನಾವು ಟೆಕ್ನಿಷಿಯನ್ಸ್ ಎಲ್ಲ ಹೋಗ್ಬಿಟ್ಟು ಸೆಲೆಬ್ರೇಟ್ ಮಾಡ್ಕೊಂಡು ಬರೋಣ ಸರ್ ಅಂತ ಸೊ ಫಸ್ಟ್ ಥ್ಯಾಂಕ್ಸ್ ನಮ್ಮ ರಾಜು ಅವರಿಗೆ ಹಾಗೆ ನಮ್ಮ ಪ್ರಶಾಂತ್ ಸರ್ಗೆ ಆ್ಯಂಡ್ ಈಚ್ ಆ್ಯಂಡ್ ಎವ್ರಿ ನಮ್ಮ ಶಶಿ ಸರು ನಮ್ಮ ಹೀರೋಯಿನ್ಸು ಟೈಲಾಗ್ಸು ನಮ್ಮ ಡ್ಯಾನಿಂಗ್ ಮಾಸ್ಟರ್ ಹೊಡಿಶಿ ಬಿಡೋಣ ಪಿಡಿಶಿ ಬಿಡೋಣ ಸರ್ ಏನು ಸರ್ ಸರ್ ಹಿಂಗೆ ಬರ್ತೀರಾ ಹಿಂಗೆ ಹೊಡಿಶಿ ಬಿಡ್ತೀನಿ ಸರ್ ಡ್ಯಾನಿಂಗ್ ಮಾಸ್ಟರ್ ನಮ್ಮ ಗಿರಿ ಶರಣ್ಯಾರು ಎಲ್ಲ ನನ್ನ ಟೋಟಲ್ ಸಿನಿಮಾದ ಟೆಕ್ನಿಕಲ್ ಗುರು ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು ಪ್ರಶಾಂತ್ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ದ ಐವತ್ತು ದಿನ ಈ ಟೈಮಲ್ಲಿ ಓಡಿದ್ದು ಅಂತ ಕೇಳು ನನಗೂ ಗೊತ್ತಿಲ್ಲ ಸರ್ ಹೊಡ್ತು ಬಿಕಾಸ್ ನಮ್ಮ ಶಶಿಯನ್ನ ಹೇಳಿದ ಒಂದು ಸಿನಿಮಾ ಏಳು ವಾರ ಎಂಟು ವಾರ ಇವತ್ತು ಕನಸ್ತರ ಇದೆ ಇವತ್ತೆಲ್ಲ ನಮ್ಗೆ ಹೇಗೆ ಅಂದ್ರೆ ಏಳು ದಿನ ಎಂಟು ದಿನ ದಿನದ ಹನ್ನೆರಡು ಹನ್ನೆರಡು ಶೋ ಇಪ್ಪತ್ತ ಇಪ್ಪತ್ತು ಶೋ ಒಂದು ಥಿಯೇಟ್ರಲ್ಲಿ ಫುಲ್ ಆಗ್ಬಿಟ್ಟು ಒಂದು ವಾರಕ್ಕೆ ನಮ್ಮದೇನು ತೊಗೊಂಡ್ಬಿಟ್ರೆ ಸೂಪರ್ ಹಿಟ್ ಅನ್ನೋ ಅಲ್ಲಿ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನಮ್ಮ ಸಿನಿಮಾ ಇನ್ನೂ ಚೆನ್ನಾಗಿ ಹೋಗ್ತಿದೆ ಅನ್ನೋಕ್ಕೆ ನನಗೆ ಭಾಳ ಖುಷಿಯಾಗಿದ್ದು ಮಾಡೋದಲ್ಲ ಎನಿ ಸೂಪರ್ ಹಿಟ್ಸ್ ಎನಿಥಿಂಗ್ ಸಿನಿಮಾದವರಾಗಿ ನಾನು ಹೇಳ್ತೀನಿ ಇದು ಮಾಡೋದಲ್ಲ ಇದು ಆಗೋದು ಇದು ದೇವರ ಆಶೀರ್ವಾದದಿಂದ ಅಷ್ಟೇ ಹಾಗಾಗಿ ಕಲಾವಿದರಿಗೆ ಟೆಕ್ನಿಷಿಯನ್ಸ್ಗೆ ಚಿತ್ರರಂಗದವರಿಗೆ ಚಿತ್ರಮಂದಿರನೇ ದೇವಸ್ಥಾನ ಇದೆ ನಮ್ಮ ಈ ದೇವಸ್ಥಾನಕ್ಕೆ ಬರೋ ದೇವರುಗಳು ಪ್ರೇಕ್ಷಕರ ಪ್ರಭುಗಳು ಅವರು ಮುಂದೆ ನಾಟಕ ಆಡಿ ಅವ್ರನ್ನ ಹೊಗಳಿ ಕೆದ್ರೆ ನಮಗೆ ಒಳ್ಳೆಯ ದಕ್ಷಿಣೆ ಸೊ ದೇವಸ್ಥಾನದಲ್ಲೇ ಇದನ್ನ ಮಾಡಬೇಕು ಅಂತ ಆಸೆ ಇಟ್ಕೊಂಡಂಥ ಸರ್ಗೆ ಥ್ಯಾಂಕ್ ಯು ಆ್ಯಂಡ್ ಅದನ್ನು ಮಾಡಿದ್ದೀವಿ ಕೂಡ ಇನ್ನು ಹೆಚ್ಚೆಚ್ಚು ಕನ್ನಡ ಸಿನಿಮಾಗಳು ನೋಡಿ ಪ್ರೋತ್ಸಾಹಿಸಿ ಸೂಪರ್ ಹಿಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅದರ ಜೊತೆಯಲ್ಲಿ ಇಲ್ಲಿ ನಾಯಕ ನಟನಾಗಿ ನಮ್ಮ ಜವಾಬ್ದಾರಿ ಕೂಡ ತುಂಬ ಇದೆ ವರ್ಷಕ್ಕೆ ಎರಡು ಮೂರು ಸಿನಿಮಾ ಎರಡೆರಡು ಸಿನಿಮಾ ಅದು ಮಾಡಬೇಕು ಯಾಕೆಂದರೆ ಚಿತ್ರರಂಗ ಇಸ್ ಅ ಇಂಡಸ್ಟ್ರಿ ಇದೊಂದು ಚಿತ್ರೋದ್ಯಮ ಅದರ ಜೊತೆಯಲ್ಲಿ ಪ್ರತಿಯೊಂದು ಥಿಯೇಟರು ಸ್ಕ್ರೀನ್ಗಳು ನಾಯ್ಕರೆಲ್ಲರ ಸಿನಿಮಾವನ್ನ ಪ್ಲೇ ಮಾಡೋದಕ್ಕೆ ಕಾಯ್ತಾ ಇರ್ತೀವಿ ಸೊ ಹೆಚ್ಚೆಚ್ಚು ಸಿನಿಮಾ ಬರಬೇಕು ಹೆಚ್ಚೆಚ್ಚು ಸಿನಿಮಾ ಬರಬೇಕು ಅಂದರೆ ಜನ ಹೆಚ್ಚೆಚ್ಚಾಗಿ ಬಂದು ನೋಡಿ ಆಶೀರ್ವಾದ ಮಾಡಬೇಕು ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಚಿತ್ರರಂಗದ ಮೇಲಿರಲಿ ನನಗೊತ್ತು ನಾವು ಏನೇ ಹೇಳಿದ್ರು ಕೂಡ ಅಲ್ಟಿಮೇಟ್ ಸಿನಿಮಾ ಚೆನ್ನಾಗಿರ್ಬೇಕು ಸಿನಿಮಾ ಚೆನ್ನಾಗಿದ್ರೆ ಬಂದು ಮಾತ್ರ ಜನ ಬಂದು ನೋಡೋದು ಅಂತ ಗೊತ್ತು ಆ ಚೆನ್ನಾಗಿ ಮಾಡೋ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ ಖಂಡಿತ ಒಳ್ಳೊಳ್ಳೆ ಸಿನಿಮಾ ಮಾಡ್ತೀವಿ ನೋಡಿ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ ಆ್ಯಂಡ್ ಸ್ಪೆಷಲ್ ಥ್ಯಾಂಕ್ಸ್ ನಮ್ಮ ನಮ್ಮ ಡಿಸ್ಟ್ರಿಬ್ಯೂಟರ್ಸ್ ಹಾಗೆ ಎಲ್ಲ ಥಿಯೇಟರ್ಸ್ ಅವ್ರಿಗೆ ಸ್ಪೆಷಲ್ ಥ್ಯಾಂಕ್ಸ್ ಸೊ ಎಲ್ರಿಗೂ ಒಳ್ಳೆಯದಾಗಲಿ

ನಾವು ನಮ್ಮ ನಿರ್ಮಾಪಕರು ದಯವಿಟ್ಟು ವೇದಿಕೆ ಮೇಲೆ ಬಂದು ನಮ್ಮ ನಾಯಕ ನಟರನ್ನ ಅದೇ ರೀತಿಯಾಗಿ ನಿರ್ದೇಶಕರನ್ನ ಗೌರವಿಸಬೇಕು ತಗೊಂಡ್ತಾ ಇದ್ವಿ ಇದೀಗ ಓರಿಯೋ Добро, пот, добри са ми родите,